ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಂದಾಗ ಏನಾಗುತ್ತೆ ನಿಮ್ಮ ಪರಿಸ್ಥಿತಿ ಅಂತ ನೀವೇ ಕಲ್ಪನೆ ಮಾಡ್ಕೊಂಡ್ರೆ. ನಾವೇನು ಮೆಣಸಿನಕಾಯಿ ರೈತರಲ್ಲ, ಆಗ್ಲೇ ನಾವು ಭತ್ತ ಕೊಯ್ತಾ ಇದ್ವಿ. ಸಸ್ಯಕ್ಕೆ ಮನೆ ಬೇಡ ಅಂತ ಗಜಿಬಿಜಿಯಾಗಿದ್ವಿ ನಾವು. ಆದ್ರೆ ಇಲ್ಲಿ ಹಂಗಲ್ಲ, ನೀರು ಬೇಕೇ ಬೇಕಿಲ್ಲಿ. ಇವತ್ತು ನೀರು ಬೇಕೆಂಬ ರೈತರು ಈ ಪಾದಯಾತ್ರೆ 17ನೇ ತಾರೀಕು ಸೋಮವಾರ ದಿನ ಬೋರ್ಡಿನ ಮುಂದೆ ಸೇರ್ತಾ ಇದ್ರು. ಮನೆಗೊಬ್ಬರು ರೈತರು ನೀರ್ ಯಾರು ಬೇಕಂಬರು, ಟ್ಯೂಬ್ ರೈತ ನೀರ್ ಯಾರು ಬೇಕಂತಾರೆ, ಅವರೆಲ್ಲರೂ ಕೂಡ ಭಾಗವಹಿಸ್ಬೇಕು. ನಾವಂತೂ ಕೇಳ್ತೀವಿ, ನೀರು ಬರೋದಿಲ್ಲ, ಇದು ಖಂಡಿತವಾಗಿ ಹೇಳ್ತೀನಿ. ರೈತ ಸಂಘ ಕೇಳಿದ್ರೆ ಅವ್ರು ಯಾರು ನೀರು ಬಿಡೋದಿಲ್ಲ, ಯಾಕಂದ್ರೆ ನಮ್ಮ ರೈತ ಸಂಘ ಭೂಮಿ ಇಲ್ಲ, ಹೆಂಗ್ ಬಿಡ್ತಾರೆ ಅವ್ರು? ರೈತರು ಬಂದ್ರೆ ಗ್ಯಾರಂಟಿ ಆಗಿ ನೀರು ಬಿಡ್ತಾರೆ. ನೀವೆಲ್ಲರೂ ಕೂಡ ನಿಮ್ಮ ಡ್ಯಾಮ್ ಅಂತ ನೀವು ತಿಳ್ಕೋಬೇಕಾಗುತ್ತೆ.
ಇವತ್ತೇನು ನಿನ್ನೆ 12ನೇ ತಾರೀಕು ಬೆಳಗ್ಗೆ ಕರೂರಿನಿಂದ ಪ್ರಾರಂಭವಾದಂಥ ಹಳ್ಳಿ ಹಳ್ಳಿಯಲ್ಲಿ ಕೂಡ ಏನು ತುಂಬ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಕರೂರು, ತದನಂತರ ದರೂರು, ದರೂರು ಕ್ಯಾಂಪು, ಸಿರಿಗೇರಿ ಕ್ರಾಸು, ಚನ್ನಾಸ್ಪುರ, ಸಿಂದಿಗೇರಿಯಲ್ಲಿ ನಿನ್ನೆ ಏನು ನಮ್ಮ ಪಾದಯಾತ್ರೆ ಅಲ್ಲಿ ವಾಸ್ತ ಹೂಡಿದ್ವಿ. ಅಲ್ಲಿಂದ ಇವತ್ತು ಬೈಲೂರು, ಮಲ್ಲೇಶ್ವರ ಕ್ಯಾಂಪು ಮತ್ತು ದಮ್ಮೂರು, ಗೋಪಾಲ್ಪುರಂ ಕ್ಯಾಂಪು, ಒದ್ದಟ್ಟಿ ಇವತ್ತು ಸೇರಿದ್ದೇವೆ. ಬಾದನಟ್ಟಿಯಲ್ಲಿ ಕೂಡ ಇವತ್ತು ಕುರುಗೋಡಿನಲ್ಲಿ ವಾಸ್ತವ ಮಾಡ್ತಾ ಇದ್ದೇವೆ. ಎಲ್ಲ ಹಳ್ಳಿಯಲ್ಲಿ ಕೂಡ ತುಂಬ ಸ್ವಾಗತವನ್ನು ಮಾಡಿದ್ದಾರೆ. ಇದರ ಜಾಗೃತಿಯನ್ನು ರೈತ ಸಂಘ ಮಾಡ್ತಾ ಇದೆ. ಎಲ್ಲರೂ ಕೂಡ ಇದರಲ್ಲಿ ಬೆಂಬಲವನ್ನು ಸೂಚಿಸಿದ್ದಾರೆ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.